ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನೋಡಿ, ಸ್ವೀಟು ಎಷ್ಟು ಚೆಂದ ಇದೆ ಅಲ್ವಾ? ನಾವು ರಸ್ಮಲೈ ಅಂದ್ಕೊಂಡ್ರೆ ಯಾವಾಗಲೂ ಹಾಲು ಮತ್ತು ಕೋವಾನೇ ಕಣ್ಮುಂದೆ ಬರ್ತಾ ಇರುತ್ತೆ. ನೋಡಿ, ಒಂದು ಡಿಫ್ರೆಂಟ್ ರಸ್ಮಲೈನ ತೋರಿಸ್ತಾ ಇದ್ದೀನಿ. ಟ್ರೆಂಡಿ ರೆಸಿಪಿ ಇದು, ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಬೊಂಬಟಾಗಿದೆ ಸ್ವೀಟು. ಈ ಸ್ವೀಟನ್ನು ಯಾವುದರಿಂದ ಮಾಡಿದೆ ಅಂದ್ಕೊಳ್ತೀರಾ? ನೋಡಿ, ಕ್ಯಾರೆಟನ್ನು ಬಳಸಿ ಕ್ಯಾರೆಟ್ ರಸ್ಮಲೈನ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಅನ್ನೋ ವಿಧಾನನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಮೊದಲಿಗೆ ಕ್ಯಾರೆಟನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೀಟಾಗಿ ಎರೆದು ತುರ್ಕೊಳ್ತಿದ್ದೀನಿ. ಕ್ಯಾರೆಟನ್ನೆಲ್ಲ ನೀಟಾಗಿ ತುರ್ಕೊಳ್ಬೇಕು. ಎಲ್ಲ ಕ್ಯಾರೆಟು ಕೂಡ ತುರ್ಕೊಂಡಿದ್ದಾಯಿತು. ನಾನು ಮೂರು ಕ್ಯಾರೆಟನ್ನು ಬಳಸ್ತಾ ಇದ್ದೀನಿ. ಈಗ ಈ ತುರಿನ ರುಬ್ಕೊಳ್ಬೇಕು. ಮೂರು ಕ್ಯಾರೆಟಿಗೆ ನೋಡಿ ನಾನು ಒಂದು ಕಪ್ಪಷ್ಟು ಸಕ್ಕರೆನ ಬಳಸ್ತಾ ಇದ್ದೀನಿ. ಸಕ್ಕರೆನ ಹಾಕಿ ಕ್ಯಾರೆಟ್ನ ರುಬ್ಕೊಳ್ತೀನಿ. ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆ. ಈಗ ಅದನ್ನು ಒಂದು ಪಾನ್ ಇಟ್ಕೊಂಡು ಹುರ್ಕೊಳ್ಬೇಕಾಗತ್ತೆ. ಒಂದು ಪಾನ್ ಇಟ್ಕೊಂಡು ನಾನು ಒಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕ್ಯಾರೆಟ್ ಪ್ಯೂರಿನ ಹಾಕ್ಕೊಂಡು ಹುರ್ಕೊಳ್ಬೇಕು. ತುಪ್ಪ ಚೆನ್ನಾಗಿ ಕರಗಿದೆ. ಈಗ ರುಬ್ಬಿರೋ ಅಂಥ ಕ್ಯಾರೆಟ್ ಮಿಶ್ರಣನ ಸುರ್ಕೊಳ್ತೀನಿ. ಸಿಹಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಬೋದು. ನಾನು ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ ಮೂರು ಕ್ಯಾರೆಟಿಗೆ. ಇದನ್ನು ನೀಟಾಗಿ ಹುರ್ಕೊಳ್ಬೇಕು. ತುಂಬಾ ಟ್ರೆಂಡಿ ರೆಸಿಪಿ ಇದು, ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕರವಾಗಿ ಕೂಡ ಇರುತ್ತೆ ಕ್ಯಾರೆಟ್ ರೆಸಿಪಿ. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಿ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಹುರ್ಕೊಂಡಿದ್ದೀನಿ. ಹುರ್ಕೊಂಡ ನಂತರ ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಸಣ್ಣ ರವೆನ ಸೇರಿಸ್ಕೊಳ್ತಿದ್ದೀನಿ. ರವೆ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಬೇಕು, ಯಾಕೆಂದರೆ ಸ್ವಲ್ಪ ತಿಕ್ನೆಸ್ ಬರಬೇಕಲ್ಲ, ಅದಕ್ಕೋಸ್ಕರ. ಹಾಗೆ ಟೇಸ್ಟಿಗೋಸ್ಕರ ಸ್ವಲ್ಪ milk ಪೌಡ್ರನ್ನ ಸೇರಿಸ್ಕೊಳ್ಬೇಕು. ನೋಡಿ, ರವೆ ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡ ನಂತರ ಈ ಹಂತದಲ್ಲಿ ನಾನು milk ಪೌಡ್ರನ್ನ ಸೇರಿಸ್ಕೊಳ್ತಿದ್ದೀನಿ. ರವೆ ಹಾಕಿದ ನಂತರ ಒಂದು ಮೂರರಿಂದ ನಾಲ್ಕು ನಿಮಿಷ ತಿರುಗಿಸ್ಕೊಳ್ಬೇಕು. ಆಮೇಲೆ milk ಪೌಡ್ರನ್ನ ಹಾಕ್ಕೊಳ್ತಿದ್ದೀನಿ. ಒಂದು ಸ್ಪೂನಷ್ಟು milk ಪೌಡ್ರ್ ತೊಗೊಂಡಿದ್ದೀನಿ, ಒಂದು ಅರ್ಧ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಗೆ ಇಟ್ಕೊಂಡಿದ್ದೀನಿ ಅದೇ ಕಪ್ಪಲ್ಲಿ. ಒಂದು ಸ್ಪೂನ್ ಅಂದರೆ ಕಾಲು ಕಪ್ಪಷ್ಟು. ನೋಡಿ, ಚೆನ್ನಾಗಿ ಗಟ್ಟಿಯಾಗುತ್ತೆ. ಗಟ್ಟಿಯಾಗೋವರೆಗೂ ಹುರ್ಕೊಳ್ಬೇಕು.
ಉಂಡೆ ಕಟ್ಟ ಹದಕ್ಕೆ ಬರಬೇಕು. ಇದು ಉಂಡೆ ಕಟ್ಟ ಹದಕ್ಕೆ ಬಂದಿದೆ. ಇವಾಗ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ನಾ ಹೇಳ್ದಾಗೆ ಒಂದು ಕಪ್ಪಷ್ಟು ಹಾಲು ಪೌಡ್ರನ್ನ ತೊಗೊಂಡಿದ್ದೀನಿ, ಅಂದರೆ milk ಪೌಡ್ರನ್ನ. ಅದನ್ನು ಅರ್ಧ ಹಾಕಿದ್ದೆ, ಇನ್ನು ಅರ್ಧನ ಇಳಿಸಿದ ನಂತರ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಉಂಡೆ ಕಟ್ಟಲಿಕ್ಕೆ ಗಟ್ಟಿಯಾಗಿ ಬೇಕು ಅನ್ನೋ ಕಾರಣಕ್ಕೆ, ಇಲ್ಲ ಒಂದೇ ಸಾರಿ ಸುರ್ಕೊಂಡ್ರೂ ಸುರ್ಕೊಳ್ಬೋದು, ತೊಂದರೆ ಇಲ್ಲ. ನೋಡಿ, ತಣ್ಣಗಾಗಿದೆ. ಈ ಕೈಗೆ ಸ್ವಲ್ಪ ತುಪ್ಪನೋ ಅಥವಾ ಎಣ್ಣೆನೋ ಹಚ್ಕೊಂಡು ಉಂಡೆಗಳನ್ನ ಮಾಡ್ಕೊಳ್ಬೇಕು, ಚಿಕ್ಕ ಚಿಕ್ಕ ಬಾಲ್ಸಾಗಿ. ನೋಡಿ, ಇದೇ ರೀತಿ ನೈಸಾಗಿ ಉಂಡೆಗಳಾಗುತ್ತೆ, ಸೂಪರಾಗಿ. ಉಂಡೆಗಳೆಲ್ಲ ಮಾಡಿಟ್ಕೊಂಡಿದ್ದಾಯಿತು. ಇವಾಗ ನಾನು ಒಂದು ಬಾಣಲೆ ಇಟ್ಕೊಂಡು ಹಾಲನ್ನು ಕಾಯಿಸ್ಲಿಕ್ಕೆ ಇಡ್ತೀನಿ. ನೋಡಿ, ಒಂದು ದೊಡ್ಡ ಗ್ಲಾಸಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಆದಷ್ಟು ದಪ್ಪ ತಳೆ ಇರೋ ಪಾತ್ರೆನ ತೊಗೊಳ್ಬೇಕಾಗತ್ತೆ, ಯಾಕಂದರೆ ಹಾಲು ಕಾಯ್ದು ಅರ್ಧ ಆಗೋವರೆಗೂ ಕುದಿಸ್ಕೊಳ್ಬೇಕು. ಅದಕ್ಕೋಸ್ಕರ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡೆ. ಹಾಲನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಲೋ ಫ್ಲೇಮಲ್ಲಿ ಇಟ್ಕೊಂಡು. ಅಷ್ಟರಲ್ಲಿ ಕಟ್ಟಿಟ್ಕೊಂಡಿರೋಂಥ ಉಂಡೆಗಳನ್ನ ಸ್ಟೀಮ್ ಮಾಡ್ಕೊಳ್ಬೇಕು ಒಂದು ಹತ್ತೇ ಹತ್ತು ನಿಮಿಷ. ನೋಡಿ, ಅದನ್ನೆಲ್ಲ ಒಂದು ಸ್ಟೀಮ್ ಪ್ಲೇಟಿಗೆ ಜೋಡಿಸ್ಕೊಂಡು ಇಡ್ಲಿ ಪಾತ್ರೆಯಲ್ಲಿ ಆ ಕಡೆ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಬರ್ನಲಲ್ಲಿ. ಅದು ಹತ್ತು ನಿಮಿಷ ಸ್ಟೀಮ್ ಆಗೋಷ್ಟರಲ್ಲಿ ಈ ಕಡೆ ಹಾಲು ಕಾಯ್ಕೊಂಡು ಬಿಡುತ್ತೆ. ಹೀಗೆ ಕೈ ಬಿಡದೇನೆ ಸ್ವಲ್ಪ ತಿರುಗಿಸ್ಕೊಳ್ಬೇಕು. ಸ್ವಲ್ಪ ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ತಿಕ್ನೆಸ್ ಬೇಕು ಮತ್ತು ಫ್ಲೇವರ್ ಚೆನ್ನಾಗಿರಬೇಕು ಅಂದರೆ ಸ್ವಲ್ಪ ಕಸ್ಟರ್ಡ್ ಪೌಡ್ರನ್ನ ಸೇರಿಸ್ಕೊಳ್ಬೋದು. ಹಾಗೆ ನಾನು ಕೂಡ ಒಂದು ಸ್ಪೂನ್ ಕಸ್ಟರ್ಡ್ ಪೌಡ್ರನ್ನ ಸೇರಿಸ್ಕೊಳ್ತೀನಿ. ಪೌಡ್ರಿಗೆ ಸ್ವಲ್ಪ ಹಾಲಾಕಿ ಮಿಕ್ಸ್ ಮಾಡಿ ಹಾಕ್ಕೊಳ್ಬೇಕು. ಹಾಕೋ ಹಂತದಲ್ಲಿ ಸ್ವಲ್ಪ ಕ್ಯಾಮ್ರಾ ಆಫ್ ಆಗಿಬಿಟ್ಟಿದೆ, ಹಂಗಾಗಿ ಸೇರಿಸೋದು ಸ್ಕಿಪ್ ಆಗಿದೆ. ನೋಡಿ, ಹಾಲು ಕಾಯ್ದು ಅರ್ಧ ಆಗಿದೆ ಮತ್ತು ತಿಕ್ನೆಸ್ ಕೂಡ ಬಂದಿದೆ. ಕಸ್ಟರ್ಡ್ ಪೌಡ್ರ್ ಹಾಕಿರೋದ್ರಿಂದ ತುಂಬ ಒಳ್ಳೆ ಅರೋಮ ಬರ್ತಾಯಿದೆ. ನೋಡಿ, ಹಾಲು ಕಾಯ್ದು ರೆಡಿ ಆಯಿತು. ಡೈರೆಕ್ಟ್ ಹಾಲಿಗೆ ಬೇಕಾದ್ರೂ ಕ್ಯಾರೆಟ್ ಬಾಲ್ಸ್ನ ಇಳಿಸ್ಕೊಳ್ಬೋದು, ಅಥವಾ ಬೌಲಿಗೆ ಸರ್ವ್ ಮಾಡಿಕೊಂಡು ಹಾಲನ್ನು ಹಾಕ್ಕೊಳ್ಬೋದು. ಎರಡು ವಿಧಾನನೂ ಮಾಡ್ಬೋದು. ನೋಡಿ, ಬಾಲ್ಸು ಹತ್ತು ನಿಮಿಷ ಸ್ಟೀಮ್ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿದೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ.
ಹಾಲು ಕಾಯಿಸಿದ್ದಾಯಿತು, ಆಫ್ ಮಾಡಿಕೊಂಡೆ. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಕ್ಯಾರೆಟ್ ಬಾಲ್ಸನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಕಾಯಿಸಿಟ್ಕೊಂಡಿರೋಂಥ ಹಾಲನ್ನು ಸರ್ವ್ ಮಾಡ್ಕೊಳ್ಬೇಕು. ಕಸ್ಟರ್ಡ್ ಪೌಡ್ರನ್ನ ಸೇರಿಸಿದ್ದೀವಿ, ಹಾಗೆ ಏಲಕ್ಕಿನ ಸೇರಿಸಿದ್ದೀವಿ. ಜೊತೆಗೆ ತಿಕ್ಕಾಗೋವರೆಗೂ ಕುದಿಸಿರೋದ್ರಿಂದ ಸೂಪರಾಗಿದೆ. ಹೀಗೆ ಟ್ರೆಂಡಿಯಾಗಿ ಹೊಸ ಹೊಸದಾಗಿ ಏನಾದರೂ ಸ್ವೀಟ್ಸ್ನ ಟ್ರೈ ಮಾಡಬೇಕು ಅಂತ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಯಾವಾಗಲೂ milk rasmalai ಮಾಡೇ ಮಾಡ್ತೀವಿ, ಹಾಗಾಗಿ ಈ ರೀತಿಯೂ ಕೂಡ ಒಂದು ಸಾರಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಈಗ ಹೆಚ್ಚಿಟ್ಕೊಂಡಿರೋಂಥ ಬಾದಾಮಿ, ಪಿಸ್ತಾ ಎಲ್ಲ ಅರೇಂಜ್ ಮಾಡ್ಕೊಳ್ತಿದ್ದೀನಿ. ಡ್ರೈ ಫ್ರೂಟ್ಸು ನಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಹಾಕ್ಕೊಳ್ಬೋದು. ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಿದೆ ಅಲ್ಲ ಫ್ರೆಂಡ್ಸ್. ಹಾಗೆ ಇನ್ನೊಂದು ಬೌಲಲ್ಲಿ ಕೂಡ ಸರ್ವ್ ಮಾಡ್ಕೊಳ್ತೀನಿ. ಬೌಲಲ್ಲಿ ಸರ್ವ್ ಮಾಡಿ ಬರೋ ಗೆಸ್ಟಿಗೆ ಹಾಕ್ಕೊಡೋದ್ರಿಂದ ನೋಡಲಿಕ್ಕೂ ಕೂಡ ತುಂಬ ಇನೋವೇಟಿವ್ ಆಗಿರುತ್ತೆ. ಟೇಸ್ಟ್ ಅಂತೂ ನಿಜವಾಗ್ಲೂ ಬೊಂಬಟ್ಟಾಗಿತ್ತು. ಕ್ಯಾರೆಟ್ ರಸ್ಮಲೈ ಸವಿಯಲು ಸಿದ್ಧ. ಹಾಗೆ ಗೆಸ್ಟಿಗೆ ಸರ್ವ್ ಮಾಡಲಿಕ್ಕೆ ನಾನು ಇನ್ನೊಂದು ಬೌಲಿಗೆ ಕೂಡ ಸರ್ವ್ ಮಾಡ್ಕೊಳ್ತಿದ್ದೀನಿ. ಬರೋ ಗೆಸ್ಟಿಗೆ ಕೊಟ್ಟರು ಕೂಡ ತುಂಬ ಇನೋವೇಟಿವ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಆ ಬಾಲ್ಸ್ ನೋಡಲಿಕ್ಕೇ ತುಂಬಾ ಮುದ್ದು ಮುದ್ದಾಗಿದೆ, ಕಲರ್ಫುಲ್ಲಾಗಿದೆ, ಯಾವುದೇ ಆರ್ಟಿಫಿಷಿಯಲ್ ಕಲರ್ ಇಲ್ಲ, ತುಂಬಾ ನ್ಯಾಚುರಲ್. ಇದಕ್ಕೆ ಮಿಲ್ಕನ್ನು ಸರ್ವ್ ಮಾಡ್ಕೊಳ್ಬೇಕು. ಮಿಲ್ಕನ್ನೆಲ್ಲ ಹಾಕ್ಕೊಂಡೆ. ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಡೆಕೋರೇಟ್ ಮಾಡ್ಕೊಳ್ಬೇಕು. ಬಿಸಿ ಬಿಸಿಯಾಗಿ ಸವಿತಾ ಇದ್ದರೆ ಬೊಂಬಟ್ಟಾಗಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಕ್ಯಾರೆಟ್ rasmalai recipe. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಎಲ್ಲರಿಗೂ Sankranti ಹಬ್ಬದ ಶುಭಾಶಯಗಳು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.